ನೈಜ ಇತಿಹಾಸ ನಮ್ಮ ಮುಂದೆ ಇಲ್ಲ. ಸೊ ನೈಜ ಇತಿಹಾಸ ನಾವು ಓದ್ಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 22 ಸಂಪುಟಗಳನ್ನು ಕೂಡ ಇಡೀ ದೇಶದ ಚರಿತ್ರೆಯನ್ನು ಬಿಚ್ಚಿಟ್ಟಿದ್ದಾರೆ. ಇಡೀ ದೇಶದ ಚರಿತ್ರೆ, ನಾವು ಹೇಗೆ ನಮ್ಮ ದೇಶದ ಮೂಲ ನಿವಾಸಿ ನಾಗರಿಕರು ಹೇಗಿದ್ರು, ಈ ಪ್ರಪಂಚದಲ್ಲಿ ಮೆಸೊಪಟೋಮಿಯಾ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ ಅಂತ ನಾಗರಿಕತೆ ಇದ್ದಂತ ಸಮಕಾಲೀನ ಕಾಂಟೆಂಪರರಿ ಅವಾಗ ಭಾರತ ದೇಶದಲ್ಲೂ ಕೂಡ ಒಂದು ಅದ್ಭುತವಾದ ನಾಗರಿಕತೆ ಇತ್ತು. ಸಿಂಧು ಬಯಲಿನ ನಾಗರಿಕತೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಸೊ ಆ ನಾಗರಿಕತೆ ಸಾವಿರಾರು ವರ್ಷಗಳ ಕಾಲ, 2500 ವರ್ಷಗಳ ಕಾಲ ಅಷ್ಟು ಒಂದು ದೊಡ್ಡ ನಾಗರಿಕತೆ ಇದ್ದಿದ್ದು, ನಾವು ಹೇಗೆ ಈಗ ಈ ವರ್ತಮಾನದಲ್ಲಿ ಒಂದ್ ರೀತಿ ಅನಾಗರಿಕರ ರೀತಿಯಲ್ಲಿ ಯಾಕೆ ಬದುಕ್ತಾ ಇದೀವಿ? ನಮಗ್ ನಾವು ಅನಾಗರಿಕರು ಯಾಕೆ ಹೇಳ್ಕೋಬೇಕು? ಈ ದೇಶದಲ್ಲಿ 90% ಜನ ಅದನ್ನ ಅನಾಗರಿಕರು ಅಂತ ಹೇಳ್ಕೊಂಡು ವೈಚಾರಿಕವಾಗಿ, ಬೌದ್ಧಿಕವಾಗಿ. ನೀವು ಈ ವಿಚಾರವಾಗಿ ಭಗವಾನ್ ಕೆ.ಎಸ್. ಭಗವಾನ್ ಸರ್ ಅವರು ಬರೆದಿರುವಂತಹ ಪುಸ್ತಕ ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ, ಅದು ನಮ್ಮೆಲ್ಲರ ಕಣ್ತೆರೆಸುವಂತಹ ಪುಸ್ತಕ. ಅದು ತುಂಬಾ ಅದ್ಭುತವಾದ ಪುಸ್ತಕ. ಪ್ರಾಯಶಃ ನೀವು ಓದಿದ್ರೆ, ಅದು ಎಸ್ಪೆಷಲಿ ಈಗಿನ ವಿದ್ಯಾರ್ಥಿಗಳು, ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ವೈಚಾರಿಕವಾಗಿ ನಮ್ಗೆ ಒಂದು ಕಣ್ಣೋಟ ಇರೋದಿಲ್ಲ. ನಾವು ನಮ್ಮ ಅಪ್ಪ, ನಮ್ಮ ಅಜ್ಜ, ನಮ್ಮ ಮುತ್ತಾತ ಏನ್ ಮಾಡ್ಕೊಂಡ್ ಬಂದಿದಾರೋ ಅದನ್ನೇ ಫಾಲೋ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ನಮ್ಮ ಮನೆಯಲ್ಲಿ ಪ್ರತಿದಿನ ನಾವು ಹಬ್ಬ ಹರಿದಿನ ಅದು ಇದು ಮಾಡಿದಾಗ ನಾವು ಅನೇಕ ನಮ್ಮದಲ್ಲದ ಆಚರಣೆಗಳನ್ನ, ನಾನು ಲಂಬಾಣಿ ಬಂಜಾರ ಸಮುದಾಯದವನು. ನಮ್ಮ ಬಂಜಾರ ಸಮುದಾಯದಲ್ಲಿ ದೀಪಾವಳಿ ಹಬ್ಬವನ್ನ ಒಂದ್ ರೀತಿ ವಿಶೇಷವಾಗಿ ಮಾಡ್ತಾರೆ ಹಬ್ಬವನ್ನ. ಅದು ದೀಪಾವಳಿಯ ಹಿನ್ನೆಲೆಯನ್ನ ವೈಚಾರಿಕವಾಗಿ ಬೇರೆ ಬೇರೆ ಅದು ಇಂಟರ್ಪ್ರಿಟೇಷನ್ಸ್ ಇದೆ. ಆದ್ರೆ ದೀಪಾವಳಿ, ನಮ್ಮ ದೀಪಾವಳಿಯನ್ನ ನೋಡಿದ್ರೆ ಅದ್ರಲ್ಲಿ ಎಲ್ಲೂ ಕೂಡ ವೈದಿಕ ಆಚರಣೆಗಳು, ಅಂದ್ರೆ ಕಳೆದ ಒಂದು 10 ವರ್ಷದವರೆಗೂ ಎಲ್ಲೂ ಕೂಡ ವೈದಿಕ ಆಚರಣೆಗಳು ಆ ದೀಪಾವಳಿ ಹಬ್ಬದಲ್ಲಿ ಇಲ್ಲ. ಕೃಷಿ ಪರಿಕರಗಳನ್ನ ಪೂಜೆ ಮಾಡೋದು, ಆಮೇಲೆ ದೀಪ ಬೆಳಗೋದು, ಪ್ರತಿ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ಹರಸೋದು, ಇದ್ರಲ್ಲಿ ಎಲ್ಲೂ ಕೂಡ ಈ ಲಾವಣಿ ಪದಗಳಲ್ಲಿ ಈ ವೈದಿಕ ಕಲ್ಚರ್ ಎಲ್ಲೂ ಕೂಡ ಇಂಟರ್ಫಿಯರೆನ್ಸ್ ಇಲ್ಲ. ಆದ್ರೂ ಕೂಡ ಈಗ ಕಳೆದ 10 ವರ್ಷದಿಂದ ಈಗ ಯಾಕೆ ಬೇರೆ ಬೇರೆ ವೈದಿಕ ಕಲ್ಚರ್ ನಮ್ಮಲ್ಲಿ ಅಡಾಪ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಎಜುಕೇಟೆಡ್ ಗಳಿಂದ. ನಾನು ಅವ್ರನ್ನೇ ಅನಾಗರಿಕರು. ನಮ್ಮ ಈ ವರ್ತಮಾನದಲ್ಲಿ ಇರುವಂತಹ ಎಜುಕೇಟೆಡ್ ಗಳಲ್ಲಿ ಬಹುತೇಕರು ಅನಾಗರಿಕರೇ ನಾವು. ಯಾಕಂತಂದ್ರೆ ನಮ್ಗೆ ಈ ದೇಶದ ಹಿನ್ನೆಲೆ ಗೊತ್ತಾದ್ರೆ ಮಾತ್ರ ನಾವು ಸ್ವಲ್ಪ ವೈಚಾರಿಕವಾಗಿ, ಬೌದ್ಧಿಕವಾಗಿ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮೊದಲು ಮೊನ್ನೆ ಕಲ್ತಂತ ಸ್ವಲ್ಪ ನೌಕರಿ ತಗೊಂಡು ಒಳ್ಳೆ ಹುದ್ದೆಗೆ ಹೋಗಿ ಡಿಗ್ರಿ ಪಡೆದು PhD ಪಡೆದು ಸೈನ್ಸ್ ಓದಿದವರು ಕೂಡ ನಾವು ಈ ಹಳ್ಳಿ ಸಿಟಿನಲ್ಲಿ ಬಂದ್ಬಿಟ್ಟು ಇಲ್ಲಿ ಅಕ್ಕಪಕ್ಕದ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮಿ ಪೂಜೆ ಈ ರೀತಿ ಅದನ್ನ ನೋಡ್ಕೊಂಡು ಇದೇ ಕಲ್ಚರ್ನ ಇಲ್ಲಿಂದ ಎರವಲು ತಗೊಂಡು ಹೋಗಿ ಹಳ್ಳಿಗೆ ಹಾಕ್ತಾರೆ. ಹಳ್ಳಿನಲ್ಲಿ ಕಾಮನ್ ಹೆಂಗ ಅಂತ ಹೇಳಿದ್ರೆ, ಯಾರೋ ಸಿಟಿಯಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ, ಅವರೆಲ್ಲ ಸ್ವಲ್ಪ ಡಿಫರೆಂಟ್ ಆಗಿದ್ದಾರೆ, ಒಳ್ಳೆ ಬಟ್ಟೆ ಹಾಕ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಹಳ್ಳಿಗ್ರ ಹಂಗ ಅನ್ಕೋತಾರೆ, ಇವರು ನಮ್ಗಿಂತ ಒಳ್ಳೆ ನಾಗರಿಕರು ಅಂತ. ಪಾಪ ಮುಗ್ಧ ಜನರು.
ಬಟ್ ಇವರು ಇಲ್ಲಿ ಅಕ್ಕಪಕ್ಕದಲ್ಲಿ ನಮ್ದಲ್ಲೇ ಇರುವಂತಹ ಕಲ್ಚರ್ನ ಇಲ್ಲಿಂದ ಎತ್ಕೊಂಡು ಹೋಗಿ ಹಳ್ಳಿನಲ್ಲಿ ಹೋಗಿ ಅಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಯಾಕಂದ್ರೆ ಇವ್ರದ್ದು ದುಡ್ಡು ಇರ್ತದಲ್ಲ, ದುಡ್ಡನ್ನ ತೋರಿಸ್ಬೇಕು. ಒಂದ್ ತಟ್ಟೆಯಲ್ಲಿ ದುಡ್ಡಿಟ್ಟು ಲಕ್ಷ್ಮೀ ಪೂಜೆ ಅಂತ ಪೂಜೆ ಮಾಡೋದು. ಹಳ್ಳಿನಲ್ಲಿ ಕಾಮನ್ ಜನ ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ. ಅವ್ರಿಗೆ ಈ ವಿಚಾರವಾಗಿ ಪ್ರೋಗ್ರೆಸಿವ್ ಆಗಿ ಅವ್ರದ್ದು ಕೆಪಾಸಿಟಿ ಪಾಪ ಇರೋದಿಲ್ಲ ಅಷ್ಟು. ಸೊ ಅವರು ಇದನ್ನ ಫಾಲೋ ಮಾಡ್ಕೊಂಡು ಇದೇ ರೀತಿ ಇದು ಕಂಟಿನ್ಯೂ ಆಗ್ತಾ ಹೋಗ್ತದೆ. ಮತ್ತೆ ಮುಂದೆ ಸ್ವಲ್ಪ ಒಂದು 10-15 ವರ್ಷ ಬಿಟ್ರೆ ಇಲ್ಲ, ಲಕ್ಷ್ಮೀ ಪೂಜೆ ಕೂಡ ನಮ್ಮ ಕಲ್ಚರ್ ಅನ್ನೋ ರೀತಿಯಲ್ಲಿ, ವೈದಿಕ್ ಕಲ್ಚರ್ ನಮ್ಮಲ್ಲಿ ಒಕ್ಕಿರೋದು ಇದೇ ರೀತಿಯಲ್ಲಿ. ಹಾಗಾಗಿ ಈಗಿನ ಜನರೇಷನ್ ಇದೆಯಲ್ಲ ವಿದ್ಯಾರ್ಥಿಗಳು, ನಾವು ಇದ್ರ ಬಗ್ಗೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಓದಿದಾಗ ನಿಮ್ಗೆ Riddles of Rama and Krishna ಅಂತ ಹೇಳಿ, ರಾಮಕೃಷ್ಣನ ಒಗಟುಗಳು, ಹೇಗೆ ರಾಮಕೃಷ್ಣನ ಕತೆ ಸೃಷ್ಟಿ ಮಾಡಿ ನಮ್ದಲ್ಲದೆ ಇರುವಂತಹ ಅನೇಕ ಕಲ್ಚರ್ಗಳನ್ನ ಕಲ್ಚರಲ್ ಮೂಲಕನೇ, ಸಂಸ್ಕೃತಿ ಮೂಲಕನೇ ಅದನ್ನ ದೇವರು ದೇವರು ದಿಂಡ್ರು ಈ ರೀತಿಯಲ್ಲಿ ನಮ್ಮಲ್ಲಿ ತುಂಬಿರೋದು ನಮ್ಮ ತಲೆಯಲ್ಲಿ. ರಿಡಲ್ಸ್ ಆಫ್ ಹಿಂದೂಯಿಸಂ ಅಂತ ಹೇಳಿ ಇವತ್ತು ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟಂತ ದಿವಸ ಇವತ್ತು. ನಾನು ನಿನ್ನೆ ಅಷ್ಟೇ ಮೊನ್ನೆ ಒಂದ್ 2-3 ದಿನದ ಹಿಂದೆ ಕನ್ವರ್ಷನ್ ಆಸ್ ಇಮ್ಯಾನ್ಸಿಪೇಷನ್ ಪುಸ್ತಕವನ್ನ ಓದ್ತಾ ಇದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂದ್ರೆ ಮತಾಂತರ ಮತ್ತೆ ವಿಮೋಚನೆ ಬಗ್ಗೆ ಬರೆದಿರುವಂತ ಪುಸ್ತಕ. ಅದ್ರಲ್ಲಿ ಹೇಳ್ತಾರೆ ಅವರು, ಈ ನಮ್ಮ ಹಿಂದೂ ಧರ್ಮದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗಿನ ವರ್ತಮಾನದಲ್ಲಿ ನಾವು ಏನಾದ್ರೂ ಭಗವಾನ್ ಸರ್ ಅವರು ಏನಾದ್ರು ಬಾಬಾ ಸಾಹೇಬ್ ಅವರು ಹೇಳಿರುವಂತೆ ವಿಚಾರವನ್ನ ಭಗವಾನ್ ಸರ್ ಅವ್ರ ಬಾಯಲ್ಲಿ ಕೇಳಿಸಿದ ತಕ್ಷಣ ಅವ್ರಿಗೆ ಕಾಂಟ್ರವರ್ಸಿ ಅಂತ ಅನ್ಸುತ್ತೆ. ಇವ್ರು ಏನು ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡ್ತಾರೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೈದಿರುವಷ್ಟು, ನಮ್ಮ ಈ ಧರ್ಮದಲ್ಲಿರುವಂತಹ ಅನಿಷ್ಟ ಪದ್ಧತಿಗಳನ್ನ ಟೀಕೆ ಮಾಡಿರುವಷ್ಟು, ಆಮೇಲೆ ನಾವೇನು ಮುಕ್ಕೋಟಿ ದೇವಾದೇವತೆಗಳಂತೀವಿ, ಇವ್ರನ್ನ ಬಾಬಾ ಸಾಹೇಬರು ಜಾಸ್ತಿ ಓದಿರುವಷ್ಟು ಮತ್ತೆ ಬೇರೆ ಯಾರು ಕೂಡ ಅವರಷ್ಟು ಕಠಿಣವಾಗಿ ಟೀಕೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಬಾಬಾ ಸಾಹೇಬ್ರನ್ನ ಓದಿದಾಗ ಯಾಕೆ ಬಾಬಾ ಸಾಹೇಬ್ರು ಟೀಕೆ ಮಾಡಿದ್ದಾರೆ, ಯಾಕೆ ದೇವರು ಅನ್ನೋ ಕಾನ್ಸೆಪ್ಟ್ ಅನ್ನ ಬಾಬಾ ಸಾಹೇಬ್ರು ಹೆಂಗೆ ಇಂಟರ್ಪ್ರೇಟ್ ಮಾಡಿದ್ದಾರೆ, ಅದನ್ನ ಹೆಂಗೆ ವಿಶ್ಲೇಷಣೆ ಮಾಡಿದ್ದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಯಾಕಂದ್ರೆ ನಾವು ಯಾರು ಕೂಡ ಬಾಬಾ ಸಾಹೇಬ್ ಓದಿರುವಷ್ಟು ಅವರು ಓದಿರೋದ್ರಲ್ಲಿ ಕಾಲ್ ಭಾಗ ಕೂಡ ನಾವು ಓದಿಲ್ಲ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಡೀ ವಿಶ್ವವೇ ಕೊಂಡಾಡುತ್ತೆ. ತುಂಬಾ ಅಷ್ಟು ಅದ್ಭುತವಾದ ಜ್ಞಾನಿ, ಇಡೀ ದೇಶದ ಚರಿತ್ರೆಯನ್ನ ಬರೆದು, ಇತಿಹಾಸ ಬರೆದ್ರು, ಎಕನಾಮಿಕ್ಸ್ ಓದಿದ್ರು, ಹಿಸ್ಟ್ರಿ ಓದಿದ್ರು, ಸೈನ್ಸ್ ಓದಿದ್ರು, ಲಾ ಓದಿದ್ರು, ಅವ್ರು ಮುಟ್ಟದೇ ಇರುವಂತ ಸಬ್ಜೆಕ್ಟೇ ಇಲ್ಲ. ಹಾಗಾಗಿ ನಮ್ಮದೇ ತಂದೆ ಬಾಬಾ ಸಾಹೇಬ್ರು ಇಷ್ಟೊಂದು ಓದಿ, ವಿದೇಶದಲ್ಲಿ ಹೋಗಿ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಓದಿ ಒಂದು ಒಳ್ಳೆ ಸಿದ್ಧಾಂತವನ್ನು ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಆ ಸಿದ್ಧಾಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಮ್ದು ಅಲ್ಲೇ ಇರುವಂತ ಯಾರೋ ಒಂದು ನಾವು ಓದದೇನೆ ನಮ್ ತಲೆಯನ್ನ ಖಾಲಿ ಇಟ್ಟಿರ್ತೀವಿ. ಯಾರೋ ಬರ್ತಾರೆ, ನಮ್ ತಲೆಯಲ್ಲಿ ಏನೋ ಏನೋ ನಮ್ದು ಅಲ್ಲಿರುವಂತ ಒಂದು ಸಿದ್ಧಾಂತನ ಬಿಸಾಕಿ ಹೋಗ್ತಾರೆ. ಧರ್ಮ ಅಪಾಯದಲ್ಲಿದೆ ಅಂತಾರೆ. ಈ ಯುವ ಜನರು ಅದು ಧರ್ಮ ದೇಶ ಅಂದ ತಕ್ಷಣ ನಮ್ಗೊಂದ್ ರೀತಿ ಎಮೋಷನ್, ಧರ್ಮ ಅಪಾಯದಲ್ಲಿದೆ, ಧರ್ಮದ ಒಳಗಡೆ ಇರುವಂತ ಜನರ ಅಪಾಯದಲ್ಲಿದ್ದಾರಲ್ಲ, ಅದ್ರ ಬಗ್ಗೆ ಬಾಬಾ ಸಾಹೇಬ್ ಮಾತಾಡೋದು. ಹಾಗಾಗಿ ಬಾಬಾ ಸಾಹೇಬ್ರನ್ನ ಓದಿದಾಗ ನಾವು ಜನರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಹೇಗೆ ಮನುಷ್ಯ ಯಾವ್ಯಾವ ರೀತಿನಲ್ಲಿ ಮನುಷ್ಯ ಇನ್ನೂ ವಿಮೋಚನೆ ಹೊಂದಿಲ್ಲ, ಯಾವ್ಯಾವ ರೀತಿನಲ್ಲಿ ಮನುಷ್ಯ ಇನ್ನೂ ಬ್ಯಾಕ್ವರ್ಡ್ ಇದ್ದಾನೆ, ಈ ವಿಚಾರವಾಗಿ ಬಾಬಾ ಸಾಹೇಬ್ರನ್ನ ಓದಿದಾಗ ಮಾತ್ರ ನಮ್ಗೆಲ್ಲ ತಿಳಿಲಿಕ್ಕೆ ಸಾಧ್ಯ. ಹಾಗಾಗಿ ಕೊನೆಯ ದಿನಗಳಲ್ಲಿ ಬಾಬಾ ಸಾಹೇಬರು ಅವ್ರ ಜೊತೆಗೆ 17 ವರ್ಷ ಪರ್ಸನಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದಂತಹ ನಾನಕ್ ಚಂದ್ ರತ್ತೂರ್ ಅವರು ಬಾಬಾ ಸಾಹೇಬರ ಕೊನೆ ದಿನಗಳು ಪುಸ್ತಕದಲ್ಲಿ ಅದ್ರ ಬರೆಯುವಾಗ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆ ದಿನಗಳಲ್ಲಿ ತುಂಬಾ ನೊಂದಿರ್ತಾರೆ. ಯಾಕಂತ ಹೇಳಿದ್ರೆ, ಯಾರು ನಮ್ಮ ಜನಗಳನ್ನ ನಾನು ಅವ್ರಿಗೆ ಈ ಧಾರ್ಮಿಕ ಸಂಕೋಲೆ ಇದೆಯಲ್ಲ, ನಾವು ವಿಮೋಚನೆ ಹೊಂದಬೇಕು, ಆಮೇಲೆ ಏನ್ ಮನುಸ್ಮೃತಿ ಅನ್ನೋದು ನಮ್ಮ ಮೇಲೆ ಹೇರಿದೆ ಅನಿಷ್ಟ ಪದ್ಧತಿಗಳನ್ನ, ಇದರಿಂದ ವಿಮೋಚನೆ ಹೊಂದಬೇಕು, ಹೊರಗಡೆ ಬರ್ಬೇಕು ಅಂತ ಹೇಳಿದ್ರೆ ಎಲ್ಲಾ ರೀತಿಯ ಧಾರ್ಮಿಕ ಮತ್ತು ಆಚರಣೆ ಸಂಪ್ರದಾಯ ಸಂಕೋಲೆಗಳಿಂದ ಬಿಡುಗಡೆ ಆಗ್ಬೇಕು ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಆ ಸಂಕೋಲೆಗಳಿಂದ ನಾವು ಬಿಡುಗಡೆ ಆಗದೇನೆ ನಾವು ಎಲ್ಲೋ ಒಂದು ಇಲ್ಲ ನಮ್ಮ ತಂದೆ ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮ ಅಪ್ಪ ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮ ಅಜ್ಜ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ನಾವು ಅದೇ ರೀತಿ ಆ ಮೌಢ್ಯದ ಒಳಗಡೆನೆ ಸುತ್ತಾಡ್ಕೊಂಡು, ಆ ಸರ್ಕಲ್ ಒಳಗೆ ಸುತ್ತಾಡ್ಕೊಂಡಿದ್ರೆ ನಾವು ವಿಮೋಚನೆ ಹೊಂದೋದೇ ಇಲ್ಲ, ಮಾನಸಿಕವಾಗಿ ಮತ್ತೆ ಭೌತಿಕವಾಗಿ. ಹಾಗಾಗಿ ಎಸ್ಪೆಷಲಿ ಈಗಿನ ಯುವ ಜನರು, ನಾನು ಕೊನೆಯದಾಗಿ ಹೇಳೋದೇನಂತ ಹೇಳಿದ್ರೆ, ನೀವೆಲ್ಲರೂ ಆದಷ್ಟು ಬಾಬಾ ಸಾಹೇಬ್ರನ್ನ ಓದಿ. ದೇವಸ್ಥಾನ ಅಥವಾ ಯಾವ್ದೋ ಮಠ ಮಂದಿರಗಳನ್ನ ತಿರುಗೋದ್ರಿಂದ ಖಂಡಿತ ನಮ್ಗೆ ಒಂದು ಗ್ಲಾಸ್ ನೀರು ಕೂಡ ಸಿಗೋದಿಲ್ಲ. ಹಣೆ ಬರ ಅಂತಾರೆ ಅಥವಾ ನೋಡಿ, ಸಿಂಪಲ್ ಆಗಿ ನೀವು ವಿದ್ಯಾರ್ಥಿ ಯುವಜನರಿಗೆ ಒಂದು ಸಿಂಪಲ್ ಒಂದು ಹೇಳ್ತೀನಿ. ನಮ್ಗೆ ಒಂದ್ ವೇಳೆ ದೇವರು ಅನ್ನೋ ಒಂದು ಶಕ್ತಿ ಇದ್ದಿದ್ರೆ ಒಂದು ಸಣ್ಣ ಸಣ್ಣ ಮಕ್ಕಳ ಮೇಲೆ ಇತ್ತೀಚೆಗೆ ಒಂದು 3 ವರ್ಷ 4 ವರ್ಷದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ದೇವಸ್ಥಾನದ ಅರ್ಚಕನೇ ದೇವರು ದೇವ ಗರ್ಭಗುಡಿ ಎದುರುಗಡೆ ದೇವಸ್ಥಾನದ ಒಳಗಡೆನೆ ಅತ್ಯಾಚಾರ ಮಾಡಿ ಸಾಯಿಸಿರುವಂತ ಘಟನೆ ನಮ್ಮ ಕಣ್ಣು ಮುಂದೆ ಇದೆ. ಧರ್ಮಸ್ಥಳದಂತ ಲಕ್ಷಾಂತರ ಜನ ದೇವ ಹೋಗಿ ಮಂಡೆ ಬೋಳಿಸ್ಕೊಂಡು ಕಾಣಿಕೆ ಹಾಕಿ ಬರ್ತಾರೆ, ದುಡ್ಡು ವೇಸ್ಟ್ ಮಾಡ್ಕೊಂಡು. ಅಂತ ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದ ಕೂಗಳತೆ ದೂರದಲ್ಲಿರುವಂತಹ ಒಂದು ಸಣ್ಣ ಒಂದು ಅಜ್ಞಾತ ಸ್ಥಳದಲ್ಲಿ ಒಂದು ಸೌಜನ್ಯ ಅಂತ ಅನ್ನುವಂತ ಒಬ್ಬ ಅಪ್ರಾಪ್ತ ವಯಸ್ಸಿನ ಬಾಲಕಿ ಮೇಲೆ, 17 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ನಡೆಯುತ್ತೆ. ಆ ಹುಡುಗಿಯ ಮರ್ಮಾಂಗದಲ್ಲಿ ಮಣ್ಣು ಹಾಕಿ ಅಷ್ಟು ವಿಕೃತವಾಗಿ ಸಾಯಿಸಿರ್ತಾರೆ. ಆದ್ರೆ ಆ ಮಂಜುನಾಥನಿಗೆ ಅದು ಕೇಳಿಸೋದಿಲ್ಲ. ಇದನ್ನ ನಾವು ಆಲೋಚನೆ ಮಾಡ್ಬೇಕಲ್ಲ. ಯಾಕೆ ಈ ಅಕಸ್ಮಾತ್ ಏನ್ ಹೇಳ್ತಾರೆ ಅದಾದ್ಮೇಲೆ ಅಂದ್ರೆ, ಅದಕ್ಕೆ ಡಿಫೆನ್ಸಿವ್ ಆಗಿ ಏನ್ ಮಾತಾಡ್ತಾರೆ ಅಂದ್ರೆ, ಯಾರು ಇವನ್ ವೀರೇಂದ್ರ ಹೆಗ್ಗಡೆ ಕೂಡ ಹೇಳ್ತಾರೆ, ಯಾರು ನಿಜವಾದ ಕೊಲೆಗಾರ ಇದ್ದಾನೋ ಅವನಿಗೆ ಮಂಜುನಾಥ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ. ಕೊಲೆಗಾರನ್ ಜೈಲಿಗೆ ಹಾಕಿ ತಗೊಂಡು ನಾವೇನ್ ಮಾಡೋದು? ಮಂಜುನಾಥ ಅಥವಾ ಅಣ್ಣಪ್ಪ ಇಂಥ ಶಕ್ತಿಗಳು ಇದ್ದಿದ್ದೇ ನಿಜ ಆಗಿದ್ರೆ ಆ ಹುಡುಗಿ ಮೇಲೆ ಅತ್ಯಾಚಾರ ಆಗದೆ ಇರೋ ರೀತಿಯಲ್ಲಿ ತಡಿಬಹುದಿತ್ತಲ್ಲ. ಯಾವುದೋ ಒಂದು ದೇವಸ್ಥಾನದಲ್ಲಿ ಒಬ್ಬ ಅರ್ಚಕ ಒಂದು ಬಾಲಕಿ ಮೇಲೆ ಅತ್ಯಾಚಾರ ಆಗುವಾಗ ಅದ್ ಮುಂದೆ ಇರುವಂತ ದೇವ್ರು ತಡಿದೆ ಅಂದ್ರೆ ಅಂತ ದೇವ್ರ ಕರ್ಮಕ್ಕ ನಮ್ಗೆ.
ಈ ರೀತಿ ನಾವು ಆಲೋಚನೆ ಮಾಡಬೇಕು. ಸ್ತ್ರೀನ ಸ್ವತಂತ್ರ ಅರ್ಹತಿ ಅಂತ ಹೇಳುವಂತ ಮನುಸ್ಮೃತಿ, ಹೆಣ್ಣು ಮಕ್ಕಳು ಅದ್ರಲ್ಲಿ ಬಹಳ ಚೆನ್ನಾಗಿ 7ನೇ ಅಧ್ಯಾಯ ಅನ್ಸುತ್ತೆ ಮತ್ತೆ 3ನೇ ಶ್ಲೋಕ, ಸ್ತ್ರೀನ ಸ್ವತಂತ್ರ ಅರ್ಹತಿ ಅಂದ್ರೆ ಹೆಣ್ಣು ಅವಳು ಚಿಕ್ಕವಳು ಯೌವನದಲ್ಲಿ ಆಕೆಯನ್ನ ಅವ್ರ ಅಪ್ಪ ಕಾಪಾಡ್ತಾನೆ, ಮದುವೆ ಆದ್ಮೇಲೆ ಗಂಡ ಕಾಪಾಡ್ತಾನೆ, ವಯಸ್ಸಾದ್ಮೇಲೆ ಅವರ ಮಕ್ಕಳು ಕಾಪಾಡ್ತಾರೆ. ಹಾಗಾಗಿ ಹೆಣ್ಣಿಗೆ ಅವಳನ್ನ ಅವಳು ಕಾಪಾಡ್ಕೊಳ್ಳುವಂತ ಶಕ್ತಿ ಇಲ್ಲ, ಹಾಗಾಗಿ ಹೆಣ್ಣು ಯಾವ ಸ್ವಾತಂತ್ರ್ಯಕ್ಕೂ ಅರ್ಹಳಲ್ಲ ಅಂತ ಹೇಳಿ ಮನುಸ್ಮೃತಿ ಹೇಳ್ತದೆ. ಅದನ್ನೇ ಇವರು ಅದನ್ನೇ ಹೇಳ್ಕೊಂಡ್ ಬಂದಿರೋದು ನಮ್ಗೆ. ಆದ್ರೆ ಅಂತ ಹೆಣ್ಣು ಮಕ್ಕಳಿಗೆ ವಿಮೋಚನೆ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಈ ದೇಶದ ಸಂವಿಧಾನ. ಅಲ್ಲಿವರೆಗೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯನೇ ಇರಲಿಲ್ಲ. ಸೊ ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದ್ರೆ ಮಾತ್ರ ನಮ್ಗೆ ಅರ್ಥ ಆಗೋದು.